ನಿಮ್ಮೂರಾಗ ಶಾಣೆಯರ ಕರ್ಕೊಂಡು ಬಂದ ಈ ಜಾಗ ನನ್ನ ಉಳಿಸ್ತೇನಂತ್ಯ. ಇದು ನನ್ನ ಗಂಡನ ಮನೆ. ನನ್ನ ಮ್ಯಾಲ ನಿನ್ನ ಮಗಳ ಮದ್ವಿ ಮಾಡಿಕೊಟ್ಟ ನನ್ನ ಈ ಊರು ಬಿಡಿಸ್ತೀನಂತೀಯ? ನಾ ನಿನ್ನ ಬದುಕಿಸಂಗಿಲ್ಲ. ನನ್ನ ಜೋರ ಕರ್ಕೊಂಡು. ನಿಮ್ಮೂರಾಗ ಶರಣರದಾರ? ನಿಮ್ಮೂರಾಗ ಶರಣರದಾರ? ನನ್ನ ಬಿಟ್ಟು ಓಡಿಸ್ತೀನಂತ್ಯ?
ನೀನು ಹೆಣ ಎತ್ಲಿ, ನಮ್ಮವ್ವನ ಕೊಂದ್ ಒಗಿತಿದ್ದೆ.
ಲೇ, ನೀ ಯಾರ? ನಮ್ಮನ್ನ ಯಾಕೆ ಹಿಂಗ್ ಕಾಡಾಕತ್ತಿ? ನಮ್ಮ ಸಸಿಗಿ ಮನ್ನಿ ತಂಡಿವ್ರಿ ಬಂದ್ ಮಣ್ಕೊಂಡಾಳ. ನಮ್ಮನ್ನ ಕಾಡೋದ್ರಿಂದ ನಿನಗೇನು ಸುಖ ಸಿಗ್ತೈತಿ ಹೇಳ ನನಗ.
ಏ, ನಾ ಯಾರು ಗೊತ್ತಿಲ್ಲ? ನಾ ಯಾರು ಗೊತ್ತಿಲ್ಲ? ನಾ ಯಾಕೆ ಬಂದೇನಿ ಅಂತ ನಿನಗೆ ಗೊತ್ತಿಲ್ಲ? ನಾ ಬಿಡಂಗಿಲ್ಲ, ನಿಮ್ಮನ್ನ ಯಾರು ಬಿಡಂಗಿಲ್ಲ. ನನ್ನ ಮೋಸ ಮಾಡಿಕೊಂಡಿ. ನಾ ಯಾರು ಅಂತ ನಿನಗೆ ಗೊತ್ತಿಲ್ಲ?
ನಾ ಕೊಂದನಿ? ಒಂದ್ ಇರ್ಬಿ ಕೊಂದ್ರ ಪಾಪ ಹತ್ತತಿ ಅನ್ನುವಂತ ಮನುಷ್ಯನ ನನಗ್ ಕೊಂದನಿ ಅಂತ ಹೇಳ್ತಿಲ್ಲ.
ಈ ರಿಬಿ ಕೊಂದ್ರ ಪಾಪ ಬರ್ತೈತಿ, ಮನುಷ್ಯನ ಕೊಂದ್ರ ಪುಣ್ಯ ಬರ್ತೈತನ? ನಾ ಏನ್ ಅನ್ಯಾಯ ಮಾಡೀನಿ? ಆ ನನ್ನ ತಿನ್ನು ಅನ್ನದಾಗ ವಿಷ ಹಾಕಿ ಕೊಂದೀನಿ. ಅದಕ್ಕ ನಿಮ್ಮನ್ನು ಕೊಲ್ಬೇಕಂತ ನಾ ಬಂದನಿ. ಬಿಡಂಗಿಲ್ಲ, ನಾ ನಿನ್ನ ಬಿಡಂಗಿಲ್ಲ.
ಅಣ್ಣ, ಆಕಿ ಬಿಡಂಗಿಲ್ಲ ಅಂತಾಳ. ನೀ ಕೊಲ್ದಾರ ನಿಮ್ಮ ಮನಿಗೆ ಯಾಕೆ ಬರ್ತಾಳ?
ಮಾಮ ಹೇಳ್ರಿ, ಕರೆ ಹೇಳ್ರಿ, ಏನ್ ಮಾಡ್ಕೊಂಡಾರ ಪೈಲ ಸೊಸೆನ? ಆ? ಈಗ ಬಿಡುದಿಲ್ಲ ಅಂತ ಹೇಳಿ ನೋಡಲ್ಲ, ಯಾಕ ಜಿಗದಾಡ್ತೈತಿ ಅವ್ವ, ಅಂಜಿಕ್ ಬರತೈತಿ.
ಯವ್ವ, ನೀವೇನ್ ಹುಚ್ಚರಂಗ್ ಮಾತಾಡಕತ್ತೀರಿ? ಇದೇನ್ ಹೇಳ್ತತಿ ಬೇಬರ್ಸಿ, ಹಂಗ ಹುಚ್ಚರಂಗ್ ಹೇಳ್ತತಿ, ಅದ್ರ ಮಾತ್ ಕೇಳ್ಬಿಡ್ತೀರ ನೀವು?
ಏ, ನಾ ಬೇಬರ್ಸಿ? ನಾ ಸುಳ್ಳು ಹೇಳ್ತೀನ? ನಾ ಸುಳ್ಳು ಹೇಳ್ತೇನು? ಏ, ನಾ ಸುಳ್ಳು ಹೇಳೋದಾಗಿದ್ರ ಇಲ್ಲಿಗೆ ಯಾಕೆ ಬರ್ತೀನಿ? ಇವನ್ ಮಾತು ನಂಬಬೇಡ್ರಿ. ಇವ್ ಮುದುಕದನೆಲ್ಲ, ಇವ್ ಮುದುಕ ನನ್ನ ಕೊಲ್ಲೋದಾದ್ರ ನನ್ನ ಪ್ರೀತಿ ಮಾಡಿದ ನನ್ನ ಲವರ್ನು ಕೊಂದು ಬಿಟ್ಟ. ಆ ಸೇಡು ತೀರ್ಸ್ಕೋಕೆ ಇಲ್ಲಿ ಬಂದೇನಿ. ನಿನ್ನ ಉಳಿಸಂಗಿಲ್ಲ, ನಿನ್ನ ಮಗನ ಉಳಿಸಂಗಿಲ್ಲ.
ಹೇ, ಮುಚ್ಚು ಬಾಯ್. ಯಾ ಲವರ? ಏನ್ ಸುಳ್ಳು ಹೇಳಾಕತ್ತೈತಿ? ಹಾ, ನೋಡ್ರಿ, ಈಕಿ ಮಾತ ನಂಬಾಕ್ ಹೋಗ್ಬೇಡ್ರಿ, ಸುಳ್ಳು ಹೇಳಾಕತ್ತೈತಿ ಅದ. ಅದಕ್ಕೊಂದ್ ತಗದಿಲ್ಲ, ನಮಗೂ ತಗದಿಲ್ಲನ?
ಏ ಯವ್ವ, ಆ ಸ್ವಾಮೀಜಿಗ್ ಫೋನ್ ಹಚ್ಚ ಯವ್ವ, ನೋಡಲ್ಲ ಯಾ ನಮನಿ ಜಿಗದಾಡತೈತಿ ಯವ್ವ, ನನಗ ಅಂಜಿಕ್ ಬರತೈತಿ.
ಅಂಜ್ಬ್ಯಾಡ ಗಪ್ಪ ಯವ್ವ, ಹಸ್ತನ್ ಗಪ್ಪ.
ಹಚ್ಚ.
ಹಲೋ ರೀ, ಅದಾರೇನ್ರಿ ಸ್ವಾಮಿಗಳು ಮನ್ಯಾಗ? ಹ್ಞೂ ಯಪ್ಪ, ಅಟ್ ಬರಗನ ಬರ್ಲೇ ಇಲ್ಲ ನಮ್ಮ ಪಾವನ್ಯಾರ ಮನೆಗ್ರಿ. ಒಟ್ಟ ತಡ ಮಾಡಬ್ಯಾಡ್ರಿ. ಹ್ಞೂ ಯಪ್ಪ, ಹ್ಞೂ ಬರ್ರಿ. ಹ್ಞೂ ಆತಾಡ್ರಿಪ್ಪ, ಇಡ್ತಾನ. ಹ್ಞೂ ಲಗುಚ್ ಬರ್ರಿ ಒಟ್ಟ.
ಬರ್ತಾರತ್ತ?
ಹ್ಞೂ ಬರ್ತಾರತ್ತೆವ್ವ ಗಪ್ಪ.
ಯವ್ವಪ್ಪ ಹಾಡತ್ತವ್ವ.
ಇವ ಎದಕ್ ಅನ್ಸಾಕ್ತೈತಿ? ಸುಮ್ ಕೊಡ್ರಿ. ಅದೇನೇನ್ ಮಾಡೋದೈತಿ ನಮ್ಮನ್ನ? ಸುಳ್ಳ ಹಂಚಿ ಒಟ್ಟ ಎದಿ ಹೊಡ್ಕೊಂಡಂಗ ಮಾಡಾಕತ್ತಿರ್ಲಿ ಒಟ್ಟ.
ಸ್ವಾಮಿನ ಕರೆಸ್ತೀಯಾ? ಏ ಮುದುಕಿ, ನಾನು ಮನೆಗೆ ಬಂದು ಬೀಸಿ ಅಂತ ನಿನ್ನ ಸುಮ್ಬಿಟ್ಟಿನಿ. ಆ ಆ ಸ್ವಾಮಿಗಳು ಬರೋಕ್ಕಿಂತ ಮೊದಲ ಈ ಮೂರು ಮಂದಿನ ನನ್ನ ಜೋಡಿ ಕರ್ಕೊಂಡು ಹೋಗೋಣ.
ಯವ್ವ ಬ್ಯಾಡ ಯವ್ವ, ಬ್ಯಾಡ ಯವ್ವ.
ಬೇಡ. ನಾನು ಯಾಕೆ ಕೊಂದ, ಯಾಕೆ ಸತ್ತ ನಿನಗೆ ಗೊತ್ತಿಲ್ಲ. ಒಂದ್ ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ನೋವ ಅರ್ಥ ಆಗುವಲ್ಲ ನಿನಗ. ಹಾ ಏ ಮುದುಡ್ಯ, ಹಾ ನಾನು ನಿನಗೇನು ಅನ್ಯಾಯ ಮಾಡೀನೋ?
ಬಾಬಾನ.
ನಾನು ನಿನಗೇನು ಮೋಸ ಮಾಡೀನಿ? ಆ ನಿನ್ನ ಮಗನಿದ್ದಾಗ 108 ತಪ್ಪು ಮುಚ್ಚಿಟ್ಕೊಂಡ್ರು ಮತ್ತೆ ನನ್ನ ಕೊಡ್ತೀಯಾ? ಒಂದ ಹೆಣ್ಣಿನ ಕಣ್ಣೀರಿನ ಶಾಪ ನೀ ಮತ್ ಸುಮ್ಮನೆ ಬಿಡಂಗಿಲ್ರಿ, ಸುಮ್ಮನೆ ಬಿಡಂಗಿಲ್ಲ. ನಿನಗೇನು ಗೊತ್ತೈತಿ? ನಿನಗೇನು ಗೊತ್ತೈತಿ? ಆ ಸ್ವಾಮಿನ ಕರೆಸಿ ನನ್ನ ಹೊರಗೆ ಹಾಕ್ಬೇಕತ್ತೇನ? ಇವ್ರ ಮಾತು ನಂಬಬೇಡ, ಇವ್ರು ಮೋಸ ಮಾಡ್ಯಾರ. ಬರ್ಬೇಡ, ನೀ ಬರ್ಬೇಡ, ನೀ ಬರ್ಬೇಡ. ಏ ಸ್ವಾಮಿ, ನೀ ಬರ್ಬೇಡ. ಅಲ್ಲೇ ನಿಂದ್ರ, ಅಲ್ಲೇ ನಿಂದ್ರ.
ನಿಂದ್ರ, ಹೋಗಬೇಡ. ನಿನಗೇನು ಮಾಡಬೇಡ. ನಿಂದ್ರ, ನಿಂದ್ರ, ಹೋಗಬೇಡ.
ಉರಿತೈತ ನನಗೆ, ಉರಿತೈತಿ ಮೈಯೆಲ್ಲ. ಏ ಸ್ವಾಮಿ, ನೀ ಅಲ್ಲೇ ನಿಂದ್ರ. ನೀ ಯಾಕೆ ಬಂದಿ? ನೀ ಯಾಕೆ ಬಂದಿ? ಆ ನಿನಗೇನು ಗೊತ್ತೈತೋ? ನಿನಗೇನು ಗೊತ್ತೈತ? ಇಲ್ಲಿ ನಿಂತಾನಲ್ಲ ಈ ಮುದುಕ, ಈ ಮುದುಕ ನನಗೆ ಮೋಸ ಮಾಡ್ಯಾನ. ಆ ನಾ ಯಾಕೆ ಸತ್ತಿ ನಿನಗೆ ಗೊತ್ತೈತ? ನಾನು ಯಾಕೆ ಬಂದ ನಿನಗೆ ಹೇಳ್ಯಾರನ? ಇವರೆಲ್ಲ ಕೂಡಿ ನನಗೆ ಮೋಸ ಮಾಡ್ಯಾರ. ಅಷ್ಟಲ್ಲ, ಈ ಹುಡುಗಿಗೆ ಮೋಸ ಮಾಡ್ಯಾರ. ಈಕಿ ಬಾಯಿ ಬಿಚ್ಚಿ ಹೇಳವಲ್ಲ. ನೀ ಬಂದ್ರೆ ಬಿಟ್ಟು ಹೋಗಂಗಿಲ್ಲ, ಇವ್ರನ್ನ ಬಲಿ ತಗೋತೀನ.
ಏ ಮಾಡ್ಯ ಹೇಳ.
ಯಾಕ ಕುಂದ ಅಂತ ಅವನ್ ಕೇಳ, ಅವನ್ ಕೇಳ.
ಸ್ವಾಮಿಗಳ ಈ ಕಡೆ ನೋಡತ್ತೇರಿ, ದೇವ್ ಒಳಗ್ ಓಡೋತ್ರಿ ಅಪ್ಪ, ನೋಡ್ರಿ ಅಲ್ಲಿ ಬಾಗಲ ಹಾಕೋತ.
ಯಪ್ಪ ಗುರುಗಳ, 3 ದಿನದ ಹೊತ್ತಾತ್ರಿ ಈ ನಮ್ಮನೆ ಹರಿಯಾಕತೈತಿ ನಮ್ಮನ್ನ, ಹೊಟ್ಟಿ ಕೂಳು ತಿನ್ಬಿಡುವಲ್ದ.
ಹೌದ್ರಿ ಯಪ್ಪ ಸ್ವಾಮಿಗಳ, ಅವ್ರ ಗೊಟ್ಟ ನೆಮ್ಮದಿನ ಇಲ್ಲ ಆಗೈತ್ರಿ. ಅದ್ ಬಂದ್ ಏನ್ ಕಾಲ್ ಹಾಕೈತಿ ಮನ್ಯಾಗ್ರಿ, ಅದಕ್ಕ ನಿಮಗ್ ಫೋನ್ ಹಚ್ಚಿ ಕರ್ಸಿನ್ರಿ ಯಪ್ಪ ನಿಮ್ಮನ್ನ.
ಗುರುಗಳ ಹೊಟ್ಟಿ ಕೂಳಿಲ್ಲ, ಕಣ್ಣಿಗೆ ನಿದ್ದಿಲ್ಲ ಯಪ್ಪ, ಬಾಳ ಕಾಟ ಕೊಡಾಕತೈತಿ ದೆವ್ವ.
ಸಮಾಧಾನ. ಏ ಹಿರೇ ಮನುಷ್ಯ, ನೀನು ಆ ಹೆಣ್ಮಗಳನ್ನ ಮೋಸ ಮಾಡಿ ಕೊಂದಂಗ ಕಾಣ್ತಿ, ಅದಕ್ಕ ಆ ದೇವ ನಿಮ್ಮನ್ನ ಕಾಡಾಕತೈತಿ. ಖರೆ ಹೇಳ, ಆ ದೇವ ಮನಿ ಬಿಟ್ಟು ಓಡಿಸ್ತಾನೆ.
ನಾ ಯಾಕೆ ಸುಳ್ಳು ಹೇಳ್ರಿ ಗುರುಗಳ? ಇದೊಳ್ಳೆ ಚಲೋ ನಿಗ್ರ ಬತ್ಲ ನಾನು ಸುತ್ತ ಅವನ ಹಾಟಿ.
ಬಾಬಾರ ಕರೆ ಇದಕ್ಕಿದ್ದಂಗ ಹೇಳ್ರಿ ಗುರುಗಳ ಮುಂದ, ಸುಳ್ಳು ಹೇಳ್ಬ್ಯಾಡ್ರಿ. ದೆವ್ವ ಮನಿ ಬಿಟ್ಟು ಓಡ್ಸ್ನತ್ ಹೇಳಾಕತ್ಯಾರ.
ಏವ ನಾ ಯಾಕೆ ಸುಳ್ಳು ಹೇಳಕ್ ಹೋಗ್ಲಿ?
ಯವ್ ನೋಡ ಹೆಂಗ್ ಮಾಡುದ.
ಎದಕ್ ಬುಳ್ಬುಳ್ತಾನ ಮಾಡ್ತಾವ ಯಪ್ಪ, ಇರುದು ಒಂದ ನನ್ನ ಮಗಳಾತಿ, ಏನಾರ ಮಾಡ್ತಂದ್ರ ಏನ್ ಮಾಡ್ಲ?
ಈಕಿ ಬೀಗ್ತಂತ್ರು ನನ್ನ ಮೇಲೆ ನಂಬಿಕೆನ ಇಲ್ಲಿ. ಈಕಿಗೆ ಆ ಕಾಡಿದ ಕುದುರೆ ಏರಿ ಬಂದಾಳ ಈಕಂತ್ರು.
ಮತ್ ಮೋಸ ಮಾಡಿ ಕೊಂದದಿ ಅಂತ ಹೇಳತ್ತಾರ ಸ್ವಾಮಿಗಳು.
ಏವ ಯಾರ್ ಮೋಸ ಮಾಡಿಕೊಲ್ತಾರು? ನಿಮ್ಗೆಲ್ಲಾ ಭ್ರಮೆ ಆಗೈತಿ.
ಯಪ್ಪ ಅಣ್ಣ ಕರೆ ಹೇಳ ಸ್ವಾಮಿಗಳ ಮುಂದ, ಅವ್ರು ದೇವ್ರ ಇದ್ದಂಗ. ಕರೆ ಹೇಳ್ದಿ ಮನ್ಯಾಗ ಮಗಳನ್ ಬಿಡ್ತಾನ, ಇಲ್ಲ ಕರ್ಕೊಂಡ್ ಹೋಗ್ಕುನ ಅಣ್ಣ.
ಕರೆ ಹೇಳ್ರಿ ಮಾಮಾರ.
ಚಲೋ ಕತಿ ಬತ್ ಹೋಗ ಅವ್ನ ಅವನ್ ಹಡ್ಡಿ. ಇದ್ದು ಒಬ್ಬ ಮಗ ಸೀರಿ ಉಟ್ಟ ಕುಣ್ಯಾಕತ್ಯಾನ, ನಾನೇನು ಕೊಲ್ಗಾರನ ಮಾಡಿರೇನ? ಸ್ವಾಮಿಗಳ್ರಿ, ಇದಕ್ಕೊಂದ ನೀವ ಏನಾರ ಪರಿಹಾರ ಹೇಳ್ರಿ ನಮಗ. ಒಟ್ಟು ಸಾಕು ಸಾಕಾಗೈತಿ ಮನ್ಯಾಗ, ಇವ್ರು ಪೂರ ನಮ್ಮನ್ನ ಒಟ್ಟು ಕೊಲ್ಗಾರನ ಮಾಡಿಬಿಡ್ಬೇಕನ್ನಾಕತ್ಯಾರ ನಾನು.
ಬಾಯ್ ಯಾಕೆ ಮಾಡಾಕತ್ತೀರಿ? ಖರೆ ಏನ್ ಅನ್ನೋದು ಆ ದೇವನ್ ಹೇಳ್ತೈತಿ, ತಡ್ಕೋರಿ. ಬರ್ರಿ, ಆ ಬಾಗ್ಲ ತೆಗಿ ಬರ್ರಿ.
ಆತ್ ನಡ್ರಿಯಪ್ಪ ಸ್ವಾಮಿಗಳು, ನಡ್ರಿಯಪ್ಪ.
ಆಯ್ತು ನಡ್ರಿಯಪ್ಪ. ಲೇ ಹುಡ್ಗ, ಏ ಮಗ, ಬಾಗ್ಲ ತೆಗಿವು. ಏನು ಒಳಗ್ ಹೋಗಿ ಬಾಗ್ಲ ಹಾಕು ಹೆಚ್ಚಿಂದ ಬತ್ತಳ್ರಿ ಗುರುಗಳು. ಒಟ್ಟು ಸಾಕು ಸಾಕಾಗಿ ಹೋಗೈತ್ರಿ ಒಟ್ಟು ಈ ನಮ್ಮನಿ ಒಟ್ಟ ದರ ಹಿಂದ ತಗದನ ರೀ.
ಸ್ವಾಮಿಗಳು ನೀವಾರ ಬಾಗಲ ಬಡೀರಿ.
ಬಡ್ರಿ ಅಪ್ಪ ಅಟ್.
ಬಾಗ್ಲ ತೆಗಿ, ನಿನ್ನ ಮೋಕ್ಷ ಕೊಡ್ತಾನ, ಇಲ್ಲ ಅಂತಂದ್ರ ಒಳಗ ಸುಟ್ಟು ಬಿಡ್ತಾನ ಮತ್ತ. ತೆಗಿ ಬಾಗ್ಲ.
ಸ್ವಾಮಿ, ನಿನ್ನ ಮಾತನ್ನ ನಂಬಬಹುದಾ? ನಂಬಿ ಬಾಗ್ಲ ತೆಗಿತೀನ, ನನಗೆ ನ್ಯಾಯ ದಕ್ಕಿಸ್ಕೊಡ್ಬೇಕ. ಇಲ್ಲಿದ್ರ ನಾ ಇವ್ರನ್ನ ಸುಟ್ಟು ಬಿಡ್ತೀನ. ಅವ್ರ ಮಾತು ನಂಬಕತ್ತೀಯ? ಅವ್ರ ಮಾತು ನಂಬಕತ್ತೀಯ? ನಾನೊಂದು ಹೆಣ್ಣು, ಹೆಣ್ಣಿನ ಮೋಸ ಮಾಡಿಕೊಂಡಾಗ ಈ ಮುದುಕ.
ಸಮಾಧಾನ. ನಿನ್ ಎದಕ್ಕೆ ಕೊಂದ್ರಂತ ನನಗೆ ಹೇಳ, ನಿನಗೆ ನಾ ಯಾಕೆ ಕೊಡ್ತಾನ?
ನ್ಯಾಯ ಕೊಡ್ತೀಯಾ ಗುರುಗಳ? ನನಗೆ ನ್ಯಾಯ ಕೊಡ್ತೀಯಾ? ನಾನೊಂದು ಹೆಣ್ಣು, ನನ್ನವರನ್ನವರು ಯಾರೂ ಇಲ್ಲ. ನಮ್ಮಪ್ಪ ಅವ್ವ ಸತ್ತೋಗಿ ಬಿಟ್ರೆ ತವರ ಮನೆಯಾಗ ನನ್ನವರನ್ನವರು ಯಾರು ಇಲ್ಲ.
ಅಲ್ಲಿ ಹೋಗಬಾರ್ದು. ಬಂದಿದ್ದೆಲ್ಲ ನನ್ನ ಹೊಟ್ಯಾಗ ಮುಚ್ಚಿಟ್ಟುಕೊಂಡು ಇಲ್ಲಿ ಜೀವನ ಮಾಡಕತ್ತೀನಿ. ಹಸು ತಡ್ಕೋಬಹುದು, ನೀರಲ್ಲಿ ತಡ್ಕೋಬಹುದು, ಆದ್ರ ಕಾಮ ದಾಹ ತಡ್ಕೋಕಾಗಲಿಲ್ಲ. ಅದಕ್ಕ ನಾನು ಬ್ಯಾರೆ ಗಂಡಸನ ಸಂಗ ಮಾಡೀನಿ, ಸಂಗ.
ಯಾಕವಾ, ನಿನ್ನ ಮನ್ಯಾಗ ಗಂಡಿದ್ದಿದ್ದಿಲ್ಲ?
ಗಂಡ, ನನ್ನ ಗಂಡ, ಹೆಸರಿಗೆ ಮಾತ್ರ ಗಂಡ. ಗಂಡದವ ಗಂಡಸಲ್ಲ, ಅವೊಬ್ಬ ನಪುಂಸಕ. ಅವ ಗಂಡಸ್ತನಿಲ್ಲದ ಗಂಡ. ಈ ಮುದುಕ ನನಗೆ ಮೋಸ ಮಾಡಿದ. ಅಂತ ಜೋಡಿ ಮದುವೆ ಮಾಡಿ ನನಗೆ ಮೋಸ ಮಾಡಿದ. ಅದಕ್ಕೆ ನಾನು ಈ ಮನಿ ಮರ್ಯಾದೆ ತೆಗಿಬಾರ್ದು, ಈ ಮನಿ ಬಿಟ್ಟು ಓಡಿ ಹೋಗಬಾರ್ದು, ಹೆಂಗಾರ ಮಾಡಿ ಇಲ್ಲೇ ಸಾಯ್ಬೇಕಂತ ಮಾಡಿದ್ರ ತಪ್ಪು ತಿಳ್ಕೊಂಡ ತಿನ್ನು ಅನ್ನದಾಗ ವಿಷ ಹಾಕಿದೀವ.
ಇಲ್ಲ ಇಲ್ಲ, ಇದನ್ನ ನಾ ನಂಬಂಗಿಲ್ಲ, ನಾ ನಂಬಂಗಿಲ್ಲ ಇದನ್ನ.
ಸುಳ್ಳು ಹೇಳಬೇಡ, ಏನು ನಿಜ ಹೇಳ.
ಸುಳ್ಳ? ನನ್ನ ಮಾತು ಸುಳ್ಳ? ಹೌದು, ನಾ ದೆವ್ವ, ನನ್ನ ಮಾತು ಸುಳ್ಳ? ಇವ್ ಹೇಳ್ತಾನೆ ಇವನ ಮಾತು ಕರೆನಾ? ಕರೆ ಏನಂತ ನಾ ಈಗ ನಿನ್ನ ಕೇಳ. ಏ ತಂಗಿ, ಬಾ ಇಲ್ಲಿ ಮುಂದ.
ಯವ್ವ, ಮುಂದ್ ಬಾ ಅನ್ನತೈತಿ, ಅಂಜಿಕ್ ಬರತೈತಿ.
ಕರೆ ಹೇಳಿ, ನಿನ್ನ ಗಂಡ ನಿನ್ನ ಮೈ ಮುಟ್ಟ್ಯಾನ? ನಿನ್ನ ಅಂಗದ ಸಂಗ ಮಾಡ್ಯಾನ? ಹೇಳ.
ನನ್ ಗಂಡ ನನ್ನ ಮೈಯ ಮುಟ್ಟಿಲ್ಲವ್ವ. ನಾನಾಗೆ ಮುಟ್ಟಾಕ್ ಹೋದ್ರು ಆ ಕಡೆ ದೂರ ಸರದ್ ಹೋಕಾರು.
ಬೇಕಾ ಸಾಕ್ಷಿ ಬೇಕಾ ನಿನಗ? ಆ? ಏ ತಗೋ, ಹೇಳ, ನೀನ ಮೋಸ ಮಾಡಿದಿಲ್ಲ? ಏಯ್, ನಿನ್ನ ಮಗ ನಪುಂಸಕ, ಹಿಜಿಡ್ಯಾ. ಈ ಮನಿತನದ ಮರ್ಯಾದೆ ನಿನ್ನ ಕಿಮ್ಮತ್ತ ತೆಗಿಬಾರ್ದಂತ ನಾಯಿ ಮನ್ಯಾಗ ಎಲ್ಲ ಬಾಳೆ ಮಾಡಿದ್ರು. ನಿನ್ನ ಮಗ ಮಾಡೋ ತಪ್ಪು ನಿನ್ನ ಕಣ್ಣಾಗ ಕಾಣ್ಲಿಲ್ಲ? ಆ? ನಿನ್ನ ಮನೆ ಸ್ವಾರ್ಥಕ್ಕಾಗಿ ನಿನ್ನ ಮಗ ಹಿಜಿಡ್ಯಾನ ಮರ್ಯಾದೆ ತಗೊಂಡ. ಎಷ್ಟು ಮಂದಿ ಹೆಣ್ಣು ಮಕ್ಕಳ ಮದುವೆ ಮಾಡವ್ನಿ. ಆ? ಅದಕ್ಕ ನನ್ನಂಗ ಇನ್ನೊಂದು ಹೆಣ್ಣಿನ ಜೀವನ ಹಾಳಾಗಬಾರ್ದು, ಈ ಮನೆ ಬಿಟ್ಟಾಕಿ ಓಡಿ ಹೋಗ್ಬೇಕಂತ ಗೆಜ್ಜೆ ಕಟ್ಟಿ ಕುಣ್ಯಾಯಿ ಅಂಜಿಕೆ ಹಾಕಿದಕಿನೂ ನಾನ. ನಿನ್ನ ಎದಿ ಮ್ಯಾಲ ಕುಂತ ಅವತ್ತ ನಿನ್ನ ಹೊರಬೇಕಂತ ನಿರ್ಧಾರ ಮಾಡಿದಕಿನೂ ನಾನ. ಹೇಳ, ತಪ್ಪು ನಂದು ನಿಂದು?
ನನ್ನ ಮನಿತಾಣದ ಮರ್ಯಾದೆ ಹೊಕ್ಕೈತೆ ಅಂತ ಹೇಳಿಕೆರಿಂದ ಅದಕ್ಕಾಗಿ ನಿನ್ನ ಊಟದಾಗ ಇಸ ಹಾಕಿ ಕೊಂದನಿ. ದಯವಿಟ್ಟು ನಾನು ಬಿಟ್ಟು ಬಿಡು, ಏನೂ ಮಾಡಬೇಡ.
ನನ್ನ ವಿಷ ಹಾಕಿಕೊಂಡ್ರ ತಪ್ಪು ಸರಿ ಆಗ್ಬೇಕಂತ ತಿಳ್ಕೊಂಡ್ಯಾ? ನನ್ನ ಕೊಲ್ಲುವ ಬದಲ ನಿನ್ನ ಮಗನ ಕೊಲ್ಲಬೇಕಾಗಿತ್ತ. ಅಂದ್ರೆ ನೀವು ಒಂದ ರಕ್ತದ ಹುಟ್ಟಿದ ಮಗ ಅಂತ ತಿಳ್ಕೊತೀನಿ. ಹಿಂಗ ಎಷ್ಟು ಮಂದಿ ಹೆಣ್ಣು ಮಕ್ಕಳು ಕೊಲ್ಲಬದೀನಿ, ಅದಕ್ಕ ನಿನ್ನ ಕೊಲ್ಲಬೇಕಂತ ಬಂದ ಇಲ್ಲಿ. ನಿನ್ನ ಮಗನ ಉಳಿಸಂಗಿಲ್ಲ, ಈ ಮನೆ ಸರ್ವನಾಶ ಮಾಡಿಬಿಡ್ತೀನ.
ಗೊತ್ತಾತ್, ನಿನ್ನ ಮೋಸ ಮಾಡಿ ಕೊಂದ್ರ ನನಗ್ ಗೊತ್ತಾತ್. ಬೇಡ, ನೀ ಅವ್ರನ್ನ ಕೊಂದ್ರ ನಿನ್ಗೆ ಏನ್ ಸಿಗ್ತೈತಿ? ಬೇಡ. ಕೊನೆಗೆ ನಿನ್ನಂತ ಹೆಣ್ಮಗಳ, ಆ ಹೆಣ್ಮಗಳ ಮೋದಿ ನೋಡಿ ಬಿಟ್ಟು ಹೋಗು.
ಯವ್ವ, ನಿನ್ನ ಇಟ್ಟು ಮೋಸ ಮಾಡಿ ಕೊಂದಾರ ಅನ್ನೋದು ನಮ್ಗೆ ಗೊತ್ತಿದ್ದಿದ್ದು. ನನ್ನ ಮಗಳ ಮೋತಿ ನೋಡ್ಯಾರ ಬಿಟ್ಟು ಹೋಗಿ ನಿನ್ನ ಕೈ ಮುಗಿತನ.
ಹೊಕ್ಕಡ ಹೊಕ್ಕಡ, ಆದ್ರ ಈ ಮುದುಕನು ಬಿಡಂಗಿಲ್ಲ.
ನೋಡುವ, ನಾ ಮಾಡಿದ್ದು ತಪ್ಪಾಗೈತಿ. ದಯವಿಟ್ಟು ನನ್ನ ಮಗನ ಬಿಟ್ಟು ಹೋಗ್ಬಿಡು. ನಿನ್ನ ಕಾಲು.
ಏ ಹಿರಿಯ ಮನುಷ್ಯ, ತಪ್ಪು ಮಾಡಿದೀನಿ. ಒಂದ್ ಹೆಣ್ಮಗಳನ್ನ ವಿಸಾಕಿ ಕೊಲ್ಲೋದ್ರ ಹಗರದಾಗದಲ್ಲ. ನೀ ಮಾಡಿದ ತಪ್ಪ ಕಾನೂನಿಗೆ ಗೊತ್ತಾರ ಏನಾಕತಿ ತಿಳ್ಕೊಂತೀನಿ.
ಏನೇನ್ ಹಾಕೈತಪ್ಪ, ಹೋದ ಜೇಲ್ದಾಗ ಹಾಕ್ತಾರ. ನನ್ನ ಮಗಳ ನಾ ಒಂದ್ ತಾಸ್ ಬಿಡಂಗಿಲ್ಲ, ಕರ್ಕೊಂಡ್ ಹೋಗ್ತನ. ನಡಿ ತಂಗಿ ಹೋಗುನು.
ಏ ಚಿಗವ, ಚಿಗವ್ ನಿಂದ್ರಿಲಿ, ಚಿಗವ್ ನಿಂದ್ರ, ನಿತ್ತಾರ ನಿಂದ್ರಿಲಿ. ಹಿರಿ ಮನುಷ್ಯ ತಪ್ಪಾಗೈತಿ ಅಂತ ಒಪ್ಕೊಂಡಾನ, ಹುಡುಗಿನ ಇಲ್ಲೇ ಬಿಟ್ಟು ಹೋಗ.
ಏನ್ ಹೇಳ್ತೀರಿ ಸ್ವಾಮಿಗಳ? ಮಗ ಒಬ್ಬ ಹಿಜಡ, ಮಾವ ಒಬ್ಬ ಕೊಲ್ಗಾರ. ನನ್ನ ಮಗಳನ್ನ ಇಲ್ಲಿ ಬಿಡಂಗಿಲ್ಲ, ನಾನ್ ಕರ್ಕೊಂಡ್ ಹೋಗ್ತೇನ್ರಿ. ಬಾಯವ ಹೋಗುನು.
ಬೀಗ್ತಿ ನಿಂದ್ರಿ, ಹೋಗ್ಬೇಡ್ರಿ.
ಯಪ್ಪ, ಅತ್ತಿ ಅದು ಎಲ್ಲಿ ಹೊಂಟ್ರು?
ಹಾ, ನೀವೊಬ್ಬ ಹಿಜಡ ಅಂತ, ನಾವೊಬ್ಬ ಕೊಲ್ಲಿಗಾರ ಅಂತ ಮನೆ ಬಿಟ್ಟು ಹೊಂಟಾರ.
ಗುರುಗಳು ಯಾರು ಇವರು?
ನಾವು ಸ್ವಾಮಿಗಳು ತಮ್ಮ, ಮೊದಲ ನೀನ್ ಹೆಂಡ್ತಿನ ನಿಮ್ಮ ಅತ್ತೆ ನಿಂದ್ರಸೋಕ್ ಹೋಗ.
ಹೋಗು ಯಪ್ಪ ಹೋಗು, ಆದ್ಗಿದಾರ ಹೋಗು, ಬರ್ಗನ ಹೋಗ.
ಬಾಯವ್ವ, ಯವ್ವ ತಂಗಿ, ಈ ತರ ಹಿಂಗ ಮೋಸ ಮಾಡ್ತಾರ ಅನ್ನೋದು ನನಗ್ ಗೊತ್ತಿದ್ದಿದ್ದಿಲ್ಲ ಯವ್ವ.
ನನಗಾರ ಏನ್ ಗೊತ್ತ?
ಏ ಅತ್ತಿ, ಎಲ್ಲಿ ಹೊಂಟ್ರಿ? ಅಲ್ಲ ಏ ಅತ್ತಿ, ಏ ಅತ್ತಿ, ಹಾ
ಯಾಕಪ್ಪ ತಮ್ಮ,
ಹಿಂಗ್ಯಾಕ್ ಹೊಂಟ್ರಿ? ಹಾ ಏನಾಗೈತೆ?
ಏನಾಗೈತೆ ಅಂತ ಕೇಳತ್ತದಿ ತಮ್ಮ, ನಿನಗ್ ಗೊತ್ತಿಲ್ಲನ?
ಅಲ್ಲತ್ತಿ ಏನಾಗೈತಿ? ಹಾ ಸ್ವಾಮಿಗಳು ಬಂದಾರ, ಮತ್ ಮಗಳ್ ಕರ್ಕೊಂಡು ಹೊಂಟದಿ, ಹೇಳೋರು ಕೇಳೋರು ಯಾರಿಲ್ಲ ನಿಮಗ?
ಪೈಲದ್ ಹೆಂಡತಿನ ನಿಮ್ಮ ಅಪ್ಪ ಇಸ ಹಾಕಿ ಕೊಂದಾನತ್ತ, ನಿನ್ನ ಮೇಯಾಗ ಬಂದ ಜಿಗದಾಡಕತ್ತಿಲ್ಲ, ಅದಕ್ಕ ನಮ್ಮ ಊರ್ ಸ್ವಾಮಿಗಳ್ ಕರ್ಸೇನೆ.
ಅತ್ತಿ, ಈ ವಿಷಯ ನಿನಗ್ಯಾರು ಹೇಳ್ರ?
ಮುಚ್ಚಿಟ್ಟ ಮಾತಾಡಕ್ ಹೋಗ್ಬೇಡ, ನಿನಗ್ ಗಂಡಸ್ತಾನಿಲ್ಲ ಅತ್ತ.
ಮೋತಿ ಯಾಕೆ ತಳಗ ಮಾಡ್ತಿ? ನಿನ್ ಇಟ್ಟಕ ಬಿಡಂಗಿಲ್ಲ, ಪೊಲೀಸ್ ಸ್ಟ್ಯಾಂಡ್ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ನೀನ.
ಅತ್ತಿ, ದಯವಿಟ್ಟು ನನಗೆ ಕ್ಷಮಿಸಿಬಿಡ. ನೀ ಹೇಳೋ ಮಾತು ಅಟ್ಟು ಕರೆ ಐತಿ. ನನ್ನ ಹೆಂಡತಿನ ವಿಷ ಹಾಕಿ ಕೊಂದಿದ್ದು ಮಾತ್ರ ನನಗೆ ಗೊತ್ತಿದ್ದಿದ್ದಿಲ್ಲ. ನಮ್ಮಪ್ಪ ವಿಷ ಹಾಕಿದ ಬಳಿಕ ನನಗೆ ಗೊತ್ತಾಗೈತಿ. ಅದಕ್ಕೋಸ್ಕರ ದಯವಿಟ್ಟು ನಿನ್ನ ಮಗಳನ್ನ ಕರ್ಕೊಂಡು ಹೋಗಿ ಮಾನ ಮರ್ಯಾದೆ ತೆಗ್ಯಾಕೆ ಹೋಗಬೇಡ. ಗುರುಗಳ, ಎಲ್ಲ ಪರಿಹಾರ ಮಾಡೋರು ನೀವು. ದಯವಿಟ್ಟು ಇದಕ್ಕೊಂದು ನೀವ ದಾರಿ ತೋರಿಸ್ತಾರಂತ ನಿಮ್ಮ ಕೈ ಮುಗಿತೇನ್ರಿ.
ಹಾ ಹಾ, ಒಂದ್ ತಾಸ್ ಇರಂಗಿಲ್ಲವ್ವ ನಾ ಈ ಮನ್ಯಾಗ ಇರಂಗಿಲ್ಲ.
ಏ ತಂಗಿ, ನಿಲ್ಲ ತಂಗಿ, ಅವ್ರ ಮನಿಗೆ ಹೋಗ್ಬೇಡ. ಬಂಗಾರ ಅಂತ ಗಂಡದಾನ, ತಲೆ ಕೆಡ್ಸ್ಕೋಬೇಡ. ಎಷ್ಟೋ ಮಂದಿ ನನ್ನ ಕಡೆ ಔಷಧ ಹೋದಾರ, ಹತ್ತತ್ತು ಮಕ ಹಡ್ದಾರ. ಹಾ, ಅದಕ್ಕೆಲ್ಲ ಪರಿಹಾರ ಐತಿ. ನನ್ನ ಕಡೆ ಔಷಧ ಐತಿ, ನಾ ಔಷಧ ಕೊಡ್ತೀನಿ. ಚಂದ ನಂಗೆ ಗಂಡ ಮನ್ಯಾಗ ಬಾಳೆ ಮಾಡ್ಕೊಂಡು ಹೋಗ್ಬೇಕಿತ್ತ.
ಆತ್ರಪ್ಪ ಗುರುಗಳ.
ಆಯ್ತಲ್ವ.
ಅಟ್ ಮಾಡಪ್ಪ, ಪುಣ್ಯ ಹತ್ತತಿ.
ಆಯ್ತು,
ಕೋಟಾನ್ ಕೋಟಿ ಪುಣ್ಯ ಹತ್ತೈತಿಯಪ್ಪ.
ಗುರುಗಳ, ಸ್ವಾಭಿಮಾನಕ್ಕೆ ಅಂಜಿ ನನ್ನಲ್ಲಿದ್ದ ದೋಷ ನಾ ಅಂಜಿ ಯಾರಿಗೇ ಹೇಳಿದಿಲ್ಲ. ದಯವಿಟ್ಟು ಆ ಔಷಧಿ ಥರ ನನ್ಗೆ ಕೊಡ್ರಿ.
ಆಯ್ತಮ್ಮ, ಔಷಧ ಐತಿ, ಕೊಡ್ತೀನಿ, ಏನು ಟೆನ್ಷನ್ ಮಾಡ್ಕೋಬೇಡ.
ಗುರುಗಳ, ಆ ದೆವ್ವ ಒಂದು ಮನಿ ಬಿಟ್ಟು ಹೊರಗೆ ಹಾಕ್ರಿ ನನಗೆ.
ಹೋಗೈತಿ ಈಗ ಅದ. ದೇವ್ನ ಬಿಟ್ಟು ಹೋಗೈತಿ. ಅವ್ನ್ ಪಟ್ಟ ದೇವ್ ಬಿಟ್ಟು ಹೋಗೈತಿ. ಅವಾಗ ಔಷಧ ಕೊಡ್ತಾನು, ಗಂಡ ಐತಿ ಜೀವನ ಚಂದ ಜೀವನ ಮಾಡ್ಕೊಂಡು ಹೋಗಾರ.
ಆಯ್ತ್ರಿಯಪ್ಪ, ಮಾಡ್ರಿಯಪ್ಪ.
ಆಯ್ತ್
ಆಯ್ತ್ರಿಪ್ಪ.